ನಮಸ್ಕಾರ, ಇನ್ನೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ಡಿಕ್ಲರೇಷನ್ ಸೂಟು ಮತ್ತು ಪಾರ್ಟಿಷನ್ ಸೂಟು ಇರ್ತಕ್ಕಂಥ ವ್ಯತ್ಯಾಸ, ಯಾವಾಗ ನೀವು ಡಿಕ್ಲರೇಷನ್ ಸೂಟ್ ಹಾಕಬೇಕು, ಯಾವಾಗ ಪಾರ್ಟಿಷನ್ ಸೂಟ್ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನಿಮ್ಮ ಕುಟುಂಬದಲ್ಲಿ ಯಾವುದೇ ಸ್ವಾಯತ್ತ ಅಥವಾ ಪಿತ್ರಾರ್ಜಿತ ಆಸ್ತಿ ಇರಲಿ, ಪರಸ್ಪರರು ಸೌಹಾರ್ದತೆಯಿಂದ ಪಾರ್ಟಿಷನ್ ಮಾಡೋಕ್ಕಾಗದೆ ಹೋದರೆ, ವಿಭಾಗ ಮಾಡ್ಕೊಳ್ಳೋಕೆ ಹೋದರೆ ಆಗದೆ ಹೋದರೆ, ಒಂದು ಆಸ್ತಿಯನ್ನು ಹಂಚ್ಕೊಳ್ಳೋಕೆ ಸಾಧ್ಯವಾಗದೆ ಹೋದರೆ ನೀವು ಕೋರ್ಟಿಗೆ ಹೋಗ್ತೀರಾ, ಆಯಿತಾ? ಹೌದು. ಅದೇ ರೀತಿ ಡಿಕ್ಲರೇಷನ್ ಸೂಟ್ ಯಾವಾಗ ಹಾಕ್ತೀರಾ? ಯಾವುದೇ ವ್ಯಕ್ತಿ ನಿಮ್ಮ ಆಸ್ತಿ ಮೇಲಿರ್ತಕ್ಕಂಥ ಹಕ್ಕನ್ನು ನಿರಾಕರಿಸಿದರೆ, ನೀವು ಓನರ್ ಅಲ್ಲ ಅಂದರೆ, ಈ ಆಸ್ತಿಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂಥೇಳಿ ನಿಮ್ಮ ಓನರ್ಶಿಪ್ನ ಅಥವಾ ಟೈಟ್ಲನ್ನ ಚಾಲೆಂಜ್ ಮಾಡಿದರೆ ಅವಾಗ ಡಿಕ್ಲರೇಷನ್ ದಾವ ಹಾಕ್ತೀರಾ. ನಾನೇ ಓನರ್ ಅಂತ ಡಿಕ್ಲೇರ್ ಮಾಡಿ, ನಾನೇ ಮಾಲೀಕ ಅಂತ ಡಿಕ್ಲೇರ್ ಮಾಡಿ, ಸ್ವಾಧೀನ ಕೊಡಿಸಿ ಅಂತ, ಅಥವಾ ಸ್ವಾಧೀನ ಇದ್ದರೆ ಬರೀ ಡಿಕ್ಲೇಷನ್ಗೆ ಹಾಕ್ತೀರಾ. ಸಾಮಾನ್ಯವಾಗಿ ಡಿಕ್ಲೇಷನ್ಗೆ ಹಾಕಿದಾಗ ಸ್ವಾಧೀನ ಕೇಳೋದು ಭಾಳ ಒಳ್ಳೆಯದು, ಬೇಕಾದ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ಬರೇ ಸ್ವಾಧೀನ ಕೇಳಬಾರ್ದು. ಮತ್ತು ಇತ್ತೀಚಿನ ಒಂದು ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಕೂಡ ನಿಮ್ಗೆ ಹೇಳಿದ್ದೆ, ಡಿಕ್ಲರೇಷನ್ ಕೇಳೋದ್ರೆ 3 ವರ್ಷ ವಾಯ್ದೆ, ಗೊತ್ತಾಯ್ತಾ? ಕಾಸ್ ಆಫ್ ಆ್ಯಕ್ಷನ್ ಅಂದರೆ ವ್ಯಾಜ್ಯೀಕರಣ ಶುರುವಾದ ತಾರೀಕಿಂದ. ಆದರೆ ಡಿಕ್ಲರೇಷನ್ನು ಮತ್ತು ಸ್ವಾಧೀನ ಕೇಳೋದ್ರೆ 12 ವರ್ಷ ಅಂತ ಹೇಳಿದ್ದೀನಿ ನಾನು, ಅದು ನಿಮ್ಗೆ ಗೊತ್ತಿರಬೇಕು. ಅದು ಗೊತ್ತಿದೆ ಅಂದ್ಕೊಂಡು ನಾನು ಮುಂದುವರಿತಾ ಇದ್ದೀನಿ. ಈಗ ನೀವು ಈ ಕುಟುಂಬದಲ್ಲಿ ಆಸ್ತಿ ಇದೆಯಪ್ಪ, ನಾ ಹೇಳಿದಾಗ ಪಿತ್ರಾರ್ಜಿತ ಇರ್ಬೋದು, ಸ್ವಾಯತ್ತ ಇರ್ಬೋದು, ಅದನ್ನು ಹಂಚ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ವಿವಾದ ಆಗುತ್ತೆ, ಯಾರೋ ಒಬ್ಬರು ಕೋರ್ಟಿಗೆ ಹೋಗ್ತಾರೆ, ಆಯಿತಾ? ಯಾರೇ ವಾದಿ ಇರಲಿ ಪ್ರತಿವಾದಿ ಇರಲಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ, ಯಾವುದು ಪಾರ್ಟಿಷನ್ ಸೂಟಿಗೆ ಸಂಬಂಧಪಟ್ಟಂತೆ. ಪಾರ್ಟಿಷನ್ ಸೂಟಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ನಿಮ್ಮ ಏನು ಟೈಟ್ಲ್ ಇದೆಯಲ್ಲ, ಆಸ್ತಿ ಮೇಲೆ, ನಿಮ್ಮ ಒಟ್ಟು ಕುಟುಂಬದ ಆಸ್ತಿ ಮೇಲಿರ್ತಕ್ಕಂಥ ಹಕ್ಕೇನಿದೆ ಅದನ್ನು ಯಾರೂ ಕ್ವಶನ್ ಮಾಡೋಕ್ಕೆ ಹೋಗಲ್ಲ. ಕೋರ್ಟು ಕೂಡ ಬಹಳ ವಿವರವಾದ ತನಿಖೆ ಮಾಡಲ್ಲ, ಅದ್ರ ಮೇಲೆ ಅವಶ್ಯಕತೆ ಇಲ್ಲ. ಅಲ್ಲೇನಾಗುತ್ತೆ, ಯಾರೊಬ್ಬರು ಒಂದು ಪಾರ್ಟಿಷನ್ ಮಾಡಿ ವಿಭಾಗ ಮಾಡಿಕೊಡಿ ಅಂತ ಹೇಳ್ತಾರೆ. ಆಗ ಯಾರ್ಯಾರನ್ನ ಪಾರ್ಟಿ ಮಾಡಬೇಕು ಸಂಬಂಧಪಟ್ಟವ್ರನ್ನೆಲ್ಲ ಪಾರ್ಟಿ ಮಾಡ್ತಾರೆ. ಕೋರ್ಟ್ ವಿಚಾರಣೆ ನಡೆಸಿ ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡುತ್ತೆ, ಗೊತ್ತಾಯ್ತಾ? ಮತ್ತು ಪ್ರಿಲಿಮಿನರಿ ಡಿಕ್ರಿ ಆಗುತ್ತೆ, ಫೈನಲ್ ಡಿಕ್ರಿ ಆಗುತ್ತೆ, ಹಂಚ್ಕೊಳ್ತೀರ. ಆದರೆ ಅಲ್ಲಿ ನಿಮಗೆ ತಿಳಿಬೇಕಾದಂಥ ಮುಖ್ಯವಾದ ವಿಷಯ, ಅಲ್ಲಿ ಈ ಆಸ್ತಿಯ ಟೈಟ್ಲ್ ಏನಿದೆ ಅಂದರೆ ಹಕ್ಕು, ಅದು ಡೀಟೇಲಾಗಿ ಚರ್ಚೆಗೆ ಬರೋದಿಲ್ಲ, ತನಿಖೆ ಆಗೋದಿಲ್ಲ, ಅಷ್ಟೇ ಮಿತಿ ಅದಕ್ಕೆ ಪಾರ್ಟಿಷನ್ ಸೂಟಿಗೆ. ಯಾಕಂದರೆ ಅಲ್ಲಿ ಯಾರು ಯಾರು ದಾವಾ ಹಾಕಿರ್ತಾರೆ ಅಥವಾ ಯಾರು ಹಾಕಿಸ್ಕೊಂಡಿರ್ತಾರೆ ಅವರ ಆಸ್ತಿ ಮೇಲಿನ ಹಕ್ಕನ್ನು ಯಾರು ಕ್ವಶನ್ ಮಾಡೋದಿಲ್ಲ. Because ಎಲ್ಲರೂ ಒಂದೇ ಕುಟುಂಬದವ್ರು ಅಥವಾ ರಕ್ತ ಸಂಬಂಧಿಗಳಿರ್ತಾರೆ, ಒಟ್ಟು ಕುಟುಂಬದ ಸದಸ್ಯರೇ ಹಾಕ್ಕೊಂಡಿರ್ತಾರೆ ಪರಸ್ಪರರು. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನೀವು ವಾದಿಯಾಗಿ ಹೋದಾಗ ಅಥವಾ ಪ್ರತಿವಾದಿ ಇರ್ಬೋದು, ನೀವು ಒಬ್ಬ ಪ್ರತಿವಾದಿ, ನಿಮಗೆ ಇದ್ರ ಮೇಲೆ ಹಕ್ಕೇ ಇಲ್ಲ, ನೀವು ಕುಟುಂಬದ ಸದಸ್ಯರೇ ಅಲ್ಲ, ಈ ಆಸ್ತಿಯಲ್ಲಿ ಭಾಗ ಪಡಿತಕ್ಕಂಥ ಯಾವುದೇ ಹಕ್ಕಿಲ್ಲ ಅಂತ ಬಂದಾಗ ಅದೊಂಥರ ವಿಶೇಷ ಸಂದರ್ಭ, ಎಕ್ಸೆಪ್ಷನಲ್ ಸಿಚುವೇಶನ್ ಅಂತೀವಲ್ಲ ಆ ಥರದ್ದು. ಸಾಮಾನ್ಯವಾಗಿ ಆ ಥರದ್ದು ಬರೋದಿಲ್ಲಪ್ಪ, ಬಂದ್ಬಿಡ್ತಪ್ಪ.
ನಿಮ್ಗೆ ಹಕ್ಕೇ ಇಲ್ಲ, ನಿಮಗೆ ಟೈಟ್ಲೇ ಇಲ್ಲ, ನೀವು ಈ ರೀತಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಯಾವ ಎಷ್ಟೇ 10 ಪೈಸಾ ಶೇರ್ನೂ ಕೂಡ ಕೇಳೋಕ್ಕೆ ಬರಲ್ಲ ನೀವು ಅಂದ್ಬಿಟ್ರಪ್ಪ. ದಾವ ಕೂಡ ವಜಾ ಆಯಿತು, ನಿಮಗೆ ಹಕ್ಕು ಬರಲ್ಲ ಅಂಥೇಳಿ ಯಾವುದೇ ರೀತಿ ಶೇರನ್ನು ಕೊಡೋಕ್ಕೆ ಬರೋದಿಲ್ಲ, ನಿಮ್ಗೆ ಯಾವ ರೀತಿ ಹಕ್ಕು ಈ ಆಸ್ತಿ ಮೇಲೆ ಇಲ್ಲ ಅಂತ ಹೇಳ್ತಪ್ಪ ಕೋರ್ಟು. ಹೇಗಿರ್ಬೋದು? ತಲೆ ಮೇಲೆ ಕಟ್ಕೊಂಡು ಕೂತ್ಕೋಬೇಕಾ? ಇಲ್ಲ, ಅದಕ್ಕೊಂದು ಮಾರ್ಗ ಇದೆ. ಅದಕ್ಕೆ ನೀವೇನು ಮಾಡಬೇಕಾಗತ್ತೆ? ಡಿಕ್ಲರೇಷನ್ ದಾವ ಹಾಕಬೇಕಾಗತ್ತೆ. ಡಿಕ್ಲರೇಷನ್ ದಾವ ಹೆಚ್ಚು ವ್ಯಾಪ್ತಿ ಇರ್ತಕ್ಕಂಥ, ಹೆಚ್ಚು ಆಳ ಇದು ಆಸ್ತಿಯ ಮೇಲಿನ ಹಕ್ಕನ್ನು ಹುಡ್ಕೋದಕ್ಕೆ ತುಂಬ ವಿವರವಾದ ವಿಚಾರಣೆಯನ್ನು ನಡೆಸ್ತಕ್ಕಂಥ ಒಂದು ಸಂದರ್ಭ. ಅಲ್ಲಿ ಪಾರ್ಟಿಷನ್ ಸೂಟಲ್ಲಿ ತನಿಖೆ ಬರೋದಿಲ್ವಲ್ಲ, ಆ ತನಿಖೆ ಬಾರದೇ ಇರತಕ್ಕಂಥ ಹಲವಾರು ವಿಷಯಗಳು, ಮುಖ್ಯವಾಗಿ ಹಕ್ಕಿಗೆ ಸಂಬಂಧಪಟ್ಟ ವಿಷಯಗಳನ್ನು ಡೀಟೇಲ್ ಆಗಿ ಡಿಕ್ಲೇಟರ್ ಸೂಟಲ್ಲಿ ಅಥವಾ ಟೈಟ್ಲ್ ಸೂಟಲ್ಲಿ ಕೋರ್ಟು ತನಿಖೆ ಮಾಡಬೇಕಾಗತ್ತೆ. ಈ ವ್ಯಕ್ತಿಗೆ ಪಾರ್ಟಿಷನ್ ಸೂಟಲ್ಲಿ ಕೊಟ್ಟಿಲ್ಲ, ಹಕ್ಕಿಲ್ಲ ಅಂಥೇಳಿ ನಿರಾಕರಿಸಿದ್ದಾರೆ. ಅದು ಹಕ್ಕಿಲ್ಲ ಅಂತಿರ್ಬೋದು ಅಥವಾ ಅದು ತಾಂತ್ರಿಕ ಕಾರಣಕ್ಕಿರ್ಬೋದು. ನಿರಾಕರಿಸಿದರೆ ಆಗ ಕೋರ್ಟು ಮಧ್ಯಪ್ರವೇಶ ಮಾಡಿ ವಿವರವಾದ ಒಂದು ತನಿಖೆಯನ್ನು, ವಿಚಾರಣೆಯನ್ನು ಕೈಗೊಂಡು ಯಾವ ವ್ಯಕ್ತಿಗೆ ಪಾರ್ಟಿಷನಲ್ಲಿ ಹಣ ಇದು ಭಾಗ ಸಿಕ್ಕಿಲ್ಲ ಅವರಿಗೆ ಆಸ್ತಿ ಮೇಲೆ ಹಕ್ಕು ಇದೆಯೋ ಇಲ್ಲವೋ, ಇದ್ದರೆ ಎಷ್ಟಿದೆ ಅಂತಕ್ಕಂಥದ್ದನ್ನು ತನಿಖೆ ಮಾಡಿ ತೀರ್ಪಿನ ಮೂಲಕ ತಿಳಿಸ್ಬೇಕಾಗುತ್ತೆ. ಇದು ಯಾವುದೇ ಒಬ್ಬ ವ್ಯಕ್ತಿ ಪಾರ್ಟಿಷನ್ ಸೂಟ್ ಹಾಕಿ ಸೋತ್ರೆ ಅಥವಾ ಪಾರ್ಟಿಷನ್ ಸೂಟಲ್ಲಿ ಪ್ರತಿವಾದಿಯಾಗಿ ಯಾವುದೇ ಒಂದು ಹಕ್ಕನ್ನು ಪಡೆದ ಹೋದರೆ, ಯಾವುದೇ ಶೇರನ್ನು ಪಡೆದ ಹೋದರೆ ಅಥವಾ ವಾದಿಯಾಗಿ ಯಾವುದೇ ಶೇರನ್ನು ಪಡೆದ ಹೋದರೆ, ಆ ಒಂದು ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಯಾವುದೇ ರೀತಿ ಹಕ್ಕಿಲ್ಲ ಅಂತ ಹೇಳಲ್ಪಟ್ಟರೆ ಕೋರ್ಟ್ನಿಂದ, ನಿಮ್ಮ ಹಕ್ಕನ್ನು ನಿರಾಕರಿಸಲ್ಪಟ್ಟರೆ ಆ ಕೋರ್ಟ್ನಿಂದ, ಆಗ ನೀವು ಡಿಕ್ಲೇಷನ್ ದಾವ ಹಾಕಬೇಕಾಗತ್ತೆ. ಆ ಡಿಕ್ಲೇಷನ್ ದಾವ ಹಾಕೋಕ್ಕೆ 12 ವರ್ಷ ಮತ್ತೆ ಸ್ವಾಧೀನ ಬೇಕಾದ್ರೆ ಬೇರೆ ಸ್ವಾಧೀನ ಇರಲ್ವ ನಿಮ್ಮ ಹತ್ರ, ಸ್ವಾಧೀನನೂ ಕೇಳಬೇಕಾಗತ್ತೆ 12 ವರ್ಷ. ಆದರೆ ನೀವು ಪಾರ್ಟಿಷನ್ ಸೂಟಲ್ಲಿ ಸೋತು ಇಲ್ಲ ಅನ್ಸ್ಕೊಂಡು ಡಿಕ್ಲೇಷನ್ ಸೂಟ್ ಹಾಕ್ಬೇಕಾದ್ರೆ ಒಂದೇ ಒಂದು ನಿಯಮ ಅಂದರೆ ಅದು ಕಾಲಮಿತಿಯೆಲ್ಲ ಒಳಗಿರಬೇಕು, 12 ವರ್ಷದೊಳಗಿರಬೇಕು. ಆದರೆ ನಿಮಗೆ ಗೊತ್ತಿರಬೇಕು, ಒಬ್ಬ ಸರಿಯಾದ ಲಾಯರ್ ಹತ್ರ ನೀವು ಹೋದರೆ ಆ ಕಾಲಮಿತಿಯನ್ನು ಡ್ರಾ ಮಾಡೋದು ಹೇಗೆ, ನಾನು ನಿಮ್ಗೆ ಹಿಂದೊಂದು ವಿಡಿಯೋ ಮಾಡಿದ್ದೀನಿ, ಗೊತ್ತಾಯ್ತಾ? ಕಾಲಮಿತಿಯೊಳಗೆ ಬರೋ ಥರ ನೋಡೋದು ಅಂದರೆ ನಿಮಗೆ ಜಡ್ಜ್ಮೆಂಟ್ ಆಗುತ್ತಪ್ಪ, ಯಾವುದೋ ಜಡ್ಜ್ಮೆಂಟ್, ಯಾವುದೋ ಪಾರ್ಟಿಷನ್ ಸೂಟ್ ಜಡ್ಜ್ಮೆಂಟ್ ಆಗುತ್ತೆ, ವಜಾ ಆಗುತ್ತೆ. ಈಗ ಪ್ರಿಲಿಮಿನರಿ ಡಿಕ್ರಿಲಿ ನಿಮಗೇನೂ ಇಲ್ಲ ಅಂತ ಹೇಳ್ಬಿಡ್ತಾರೆ, ಗೊತ್ತಾಯ್ತಾ? ಆಗ ಅಪೀಲ್ ಹಾಕಬೇಕಾಗತ್ತೆ, ಅಪೀಲ್ ಸೋಲ್ತೀರಪ್ಪ, ಅಲ್ಲಿಂದ ಕಾಸ್ ಆಫ್ ಆ್ಯಕ್ಷನ್ ಶುರುವಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ವ್ಯಾಜ್ಯಕರಣ ಶುರುವಾಗ್ತಕ್ಕಂಥದ್ದು ನಿಮಗೆ ಯಾವಾಗ ನಿಮ್ಮ ಹಕ್ಕಿನ ನಿರಾಕರಣೆ ಆಗುತ್ತೆ ಆ ಪಾರ್ಟಿಷನ್ ಸೂಟಲ್ಲಿ, ಅಪೀಲಲ್ಲಿ ಅಥವಾ ಒರಿಜಿನಲ್ ಸೂಟಲ್ಲಿ, ಆಗ ಆ ತಾರೀಕಿನಿಂದ ನಿಮಗೆ ವ್ಯಾಜ್ಯಕರಣ ಶುರುವಾಗುತ್ತೆ, ಜ್ಞಾಪಕ ಇರಲಿ. ಆಗ ನೀವು ನನ್ನ ಹಕ್ಕನ್ನು ನಿರಾಕರಿಸಿದ್ದಾರೆ ಅಂಥೇಳಿ ನಿಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡೋದಕ್ಕೆ ಎಲ್ಲ ವಿಧವಾದ ಡಾಕ್ಯುಮೆಂಟ್ರಿ ದಾಖಲೆಗಳನ್ನು, ಗೊತ್ತಾಯ್ತಾ, ದಾಖಲೆಗಳ ಒಂದು ಸಾಕ್ಷ್ಯವನ್ನು ತರ್ಕೊಂಬಂದು ಈ ಬೇರೆ ಕೋರ್ಟಿನ ಮುಂದೆ ಡಿಕ್ಲೇಷನ್ ಸೂಟ್ ಹಾಕಬೇಕಾಗುತ್ತೆ. ಅಥವಾ ನೀವು ಯಾವ ಪಾರ್ಟಿಷನ್ ಸೂಟ್ ತೀರ್ಮಾನ ಆಯಿತೋ ಅದೇ ಕೋರ್ಟಿಗೆ ಜ್ಯೂರಿಸ್ಡಿಕ್ಷನ್ ಬಂದರೆ ಅದೇ ಕೋರ್ಟಿಗೆ ಹಾಕ್ಬಿಟ್ಟು ನಿಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕಾಗುತ್ತೆ. ಈ ಡಿಕ್ಲೇಷನ್ ಸೂಟಲ್ಲಿ, ಘೋಷಣೆಯ ದಾವಾದಲ್ಲಿ ನಿಮ್ಮ ಆಸ್ತಿ ಮೇಲಿರ್ತಕ್ಕಂಥ ಹಕ್ಕನ್ನು ನೀವು ಪ್ರೂವ್ ಮಾಡೋದಕ್ಕೆ ಬಹಳ ವಿಪುಲವಾದ ಅವಕಾಶ ಇರುತ್ತೆ. ನೀವು ಬಹಳ ವಿವರವಾದ ಎವಿಡೆನ್ಸನ್ನು ಮಾಡಿ, ಬೇಕಾದಂಥ ಸಾಕ್ಷಿಗಳ ಬಾಯಲ್ಲಿ ಸಾಕ್ಷ್ಯ ಹೇಳಿಸಿ, ಮತ್ತು ಬೇಕಾದ ಎಲ್ಲ ದಾಖಲೆಗಳನ್ನು ಹಾಜರುಪಡಿಸಿ ನೀವು ಅಲ್ಲಿ ನಿಮ್ಮ ಈ ಆಸ್ತಿ ಮೇಲಿರ್ತಕ್ಕಂಥ ಹಕ್ಕನ್ನು ಪ್ರತಿಪಾದನೆ ಮಾಡ್ಬೋದು, ಸಾಬೀತು ಮಾಡ್ಬೋದು. ಆಗ ನಿಮ್ಮ ಪರವಾದಂಥ ಒಂದು ಜಡ್ಜ್ಮೆಂಟನ್ನು ತೊಗೋಬೋದು. ಇದು ಪಾರ್ಟಿಷನ್ ದಾವಕ್ಕೆ ಮತ್ತು ಡಿಕ್ಲೇಷನ್ ದಾವಕ್ಕೆ ಇರ್ತಕ್ಕಂಥ ವ್ಯತ್ಯಾಸ. ಮತ್ತು ಪಾರ್ಟಿಷನ್ ದಾವಾದಲ್ಲಿ ನೀವು ಸೋತ್ರೆ ಅದೇ ಕೊನೆ ಅಲ್ಲ. ನೀವು ಡಿಕ್ಲೇಷನ್ ದಾವ ಹಾಕಿ ಕೂಡ ನಿಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ಬೋದು. ಮತ್ತು ಈ ಡಿಕ್ರಿ ಮೂಲಕ ನೀವು ಆ ಒಟ್ಟು ಕುಟುಂಬ ಆಸ್ತಿಯಲ್ಲಿ ಒಂದು ನಿಮ್ಮ ಶೇರನ್ನು, ನಿಮ್ಮ ಕಾನೂನುಬದ್ಧವಾಗಿ ಬರಬೇಕಾದ ಶೇರನ್ನ ಪಡಿಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.